ಮಾರ್ಕೆಟಿಂದ ತಂದ ತಕ್ಷಣ ಇದನ್ನು ನೀವು ಸೋದಿಸಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ತೀರಲ್ವ, ಸೊ 1-2 ಡೇಸ್ ಆದರೆ ಸಾಕು, ಇದ್ರ ಲೀವ್ಸ್ ಎಲ್ಲನೂ ಬ್ಲ್ಯಾಕ್ ಕಲರ್ಗೆ ಚೇಂಜ್ ಆಗ್ತಾ ಇರುತ್ತೆ. ಸೊ ಹಾಗೆಯೇ ಇದರ ಫ್ರೆಶ್ನೆಸ್ ಕೂಡ ಹಾಳಾಗ್ತಾ ಇರುತ್ತೆ. ಸೊ ಇದನ್ನು ನೀವು ಲೀವ್ಸ್ ಒಂದೇ ಸಪ್ರೇಟ್ ಮಾಡೋದಕ್ಕಿಂತ ಈ ರೀತಿ ವಿಡಿಯೋದಲ್ಲಿ ತೋರಿಸಿದಾಗೇ ಕಡ್ಡಿ ಸಮೇತ ಸಪ್ರೇಟ್ ಮಾಡೋದ್ರಿಂದ ಇದು ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ, ಬೇಗನೆ ಎಲೆಗಳು ಒಣಗೋದಿಲ್ಲ. ಸೊ ಹಾಗೆಯೇ ಇದನ್ನು ನೀವು ಒಂದು ಕವರಲ್ಲಿ ಅಥವಾ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದಕ್ಕಿಂತ ಈ ರೀತಿ ನೀವು ನೀಟಾಗಿ ಎಲ್ಲ ಕಡ್ಡಿ ಸಮೇತ ಈ ಕರಿಬೇವು ಸೊಪ್ಪನ್ನು ಸೋಸಿ ನಂತರ ಒಂದು ಕರ್ಶಿಪ್ಪನ್ನು ಒಂದು ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಅದರಲ್ಲಿ ನೀವು ಈ ಸೊಪ್ಪುಗಳನ್ನು ಹಾಕಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಒಂದು ಕ್ಯಾರಿ ಬ್ಯಾಗ್ನಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಇದು ಫ್ರಿಜ್ಜಲ್ಲಿ ಅಲ್ಲದೆ ಔಟ್ಸೈಡ್ ಇಟ್ಟರು ಇದು 15 ಡೇಸ್ವರೆಗೂ ಹೀಗೇ ಫ್ರೆಶ್ ಆಗಿರುತ್ತೆ. ಹಾಗೆಯೇ ಕರ್ಚಿಪ್ನ ನೀವು ಅವಾಗವಾಗ ಸ್ವಲ್ಪ ತೇವ ಮಾಡ್ಕೊಳ್ತಾ ಇರಬೇಕು ಔಟ್ಸೈಡ್ ಇಟ್ಟರೆ. ಸೊ ಇವು ನಿಮಗೆ ಎಷ್ಟು ಬೇಕೋ ಅಷ್ಟು ಕರಿಬೇವು ಸೊಪ್ಪನ್ನು ಯೂಸ್ ಮಾಡಿಕೊಂಡು ನಂತರ ನೀವು ಈ ರೀತಿಯೇ ಸ್ಟೋರ್ ಮಾಡ್ಕೊಳ್ಬೋದು. ಡೈಲಿ ನೀವು ವೆಜಿಟೇಬಲ್ಸ್ ಏನಾದರೂ ಮಾಡ್ಕೊಳ್ಬೇಕಾದ್ರೆ ಕರಿಬೇವು ಸೊಪ್ಪನ್ನು ಯೂಸ್ ಮಾಡ್ತೀರಲ್ವ, ಈ ರೀತಿ ಫ್ರೆಶ್ ಆಗಿದ್ದರೆ ಟೇಸ್ಟ್ ಆಗಿಯೇ ಘಮನೂ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆ. ಸೊ.